ambedkar ಪುತ್ಥಳಿ ತೆರವಿಗೆ ಮುಂದಾದ ಜಿಲ್ಲಾಡಳಿತ. ಚಿಕ್ಕಮಗಳೂರು ಜಿಲ್ಲಾಡಳಿತದಿಂದ ambedkar ಪುತ್ಥಳಿ ತೆರವಿಗೆ ಸಿದ್ಧತೆ. ಸರ್ಕಾರಿ ಒತ್ತುವರಿ ಜಾಗದಲ್ಲಿ ambedkar ಪುತ್ಥಳಿ ನಿರ್ಮಾಣ. ಪುತ್ಥಳಿ ನಿರ್ಮಾಣ ಮಾಡಿರುವ ದಲಿತ ಪರ ಸಂಘಟನೆಗಳು. ಚಿಕ್ಕಮಗಳೂರು ಹೊರವಲಯದ ತೇಗೂರು ಬಳಿಯ ಒತ್ತುವರಿ ಜಾಗ. ಪುತ್ಥಳಿ ಪಕ್ಕದ ಒತ್ತುವರಿ ಜಾಗದಲ್ಲಿ ಹೋಮ್ ಸ್ಟೇ ನಿರ್ಮಿಸಿರುವ ಖಾಸಗಿ ವ್ಯಕ್ತಿ. ಹೋಮ್ ಸ್ಟೇ ನಿರ್ಮಿಸಲು ಬಿಟ್ಟು ಈಗ ಪುತ್ಥಳಿ ತೆರವಿಗೆ ಬಂದಿದ್ದೀರಾ? ನಾಳೆ ಇಲ್ಲೇ ambedkar jayanti ಮಾಡ್ತೀವಿ. ಜಿಲ್ಲಾಡಳಿತದ ಕ್ರಮಕ್ಕೆ ದಲಿತ ಪರ ಸಂಘಟನೆಗಳಿಂದ ಆಕ್ರೋಶ. ಜೆಸಿಬಿ ಸಮೇತ ಪುತ್ಥಳಿ ಕೆಡವಲು ಬಂದಿರುವ ಜಿಲ್ಲಾಡಳಿತ. ಸ್ಥಳಕ್ಕೆ ಶಾಸಕ ತಮ್ಮಯ್ಯ ಬರುವಂತೆ ಒತ್ತಾಯ. ಮುನ್ನೆಚ್ಚರಿಕಾ ಕ್ರಮವಾಗಿ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ambedkar ಪುತ್ಥಳಿ ತೆರವಿಗೆ ಚಿಕ್ಕಮಗಳೂರು ಜಿಲ್ಲಾಡಳಿತ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ರೆ ದಲಿತ ಪರ ಸಂಘಟನೆಗಳಿಂದ ಭಾರೀ ವಿರೋಧ ವ್ಯಕ್ತವಾಗಿದೆ. ಚಿಕ್ಕಮಗಳೂರು ಹೊರವಲಯದ ತೇಗೂರು ಬಳಿಯ ಒತ್ತುವರಿ ಜಾಗದಲ್ಲಿ ಪುತ್ಥಳಿ ನಿರ್ಮಾಣ ಮಾಡಿವೆ ದಲಿತ ಪರ ಸಂಘಟನೆಗಳು. ಸರ್ಕಾರಿ ಒತ್ತುವರಿ ಜಾಗದಲ್ಲಿ ambedkar ಪುತ್ಥಳಿಯನ್ನ ನಿರ್ಮಾಣ ಮಾಡಲಾಗಿದೆ. ಪುತ್ಥಳಿ ಪಕ್ಕದ ಒತ್ತುವರಿ ಜಾಗದಲ್ಲಿ ಹೋಮ್ ಸ್ಟೇಯನ್ನ ನಿರ್ಮಿಸಿದ್ದಾರೆ ಖಾಸಗಿ ವ್ಯಕ್ತಿ. ಹೋಮ್ ಸ್ಟೇ ನಿರ್ಮಿಸೋದಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಿ, ಆದ್ರೆ ಈಗ ಪುತ್ಥಳಿ ತೆರವಿಗೆ ಬಂದಿದ್ದೀರಾ ಅಂತ ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಾವು ಇಲ್ಲೇ ನಾಳೆ ambedkar ಜಯಂತಿಯನ್ನ ಮಾಡ್ತೀವಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ ದಲಿತ ಪರ ಸಂಘಟನೆಗಳವರು. ಜೆಸಿಬಿ ಸಮೇತ ಪುತ್ಥಳಿಯನ್ನ ಕೆಡವೋದಕ್ಕೆ ಬಂದಿದೆ ಜಿಲ್ಲಾಡಳಿತ, ಆದ್ರೆ ಇದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸ್ಥಳಕ್ಕೆ ಶಾಸಕ ತಮ್ಮಯ್ಯ ಬರಬೇಕು ಅಂತ ದಲಿತ ಪರ ಸಂಘಟನೆಗಳು ಒತ್ತಾಯಿಸ್ತಾ ಇವೆ. ಇನ್ನು ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿದೆ.
ಒಂದು ambedkar ಅಧ್ಯಯನ ಸಂಸ್ಥೆ ಅಂತೇಳಿ ಒಂದು ರಿಜಿಸ್ಟರ್ ಆಗಿದೆ ಜಿಲ್ಲಾದ್ಯಂತ. ಆ ಅಧ್ಯಯನ ಸಂಸ್ಥೆ ರಿಜಿಸ್ಟರ್ ಆಗಿರೋದ್ರಿಂದ ಅಧ್ಯಯನ ಸಂಸ್ಥೆಯಲ್ಲಿ ಅರ್ಜಿ ಕೊಟ್ಟಿದ್ದೀವಿ, ಮಾಡಿಕೊಡಿ ಅಂತೇಳಿ. ಒಬ್ಬರು ದಾನಿಗಳೊಬ್ಬರು ಅವ್ರು ತಮ್ಮದೇ ಆದಂಥ ಜಾಗದಲ್ಲಿ ಒಂದು ಜಾಗನ ಬಿಟ್ಕೊಟ್ಟಿದ್ದಾರೆ, ಈ ಜಾಗದಲ್ಲಿ ನೀವು ambedkar ಅಧ್ಯಯನ ಸಂಸ್ಥೆ ಮಾಡಿ ಕಾರ್ಯಚಟುವಟಿಕೆ ಮಾಡಿ ಅಂತೇಳಿ. ಇವತ್ತು ನಾವು ಅಲ್ಲಿ ಆ ಜಾಗದಲ್ಲಿ ಇವತ್ತು ನಾಳೆ ambedkar ಅವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಹೊರಟಿದ್ದೀವಿ. ಈ ಸಂದರ್ಭದಲ್ಲಿ ಅದು ಜಿಲ್ಲಾಡಳಿತಕ್ಕೂ ಮತ್ತು ಆ ಜಾಗದ ಏನು ಸ್ವಾಧೀನದಾರರಿದ್ದಾರೆ ಅವ್ರ ನಡುವೆ ಒಂದು ಸಿವಿಲ್ ವ್ಯಾಜ್ಯ ಇದೆ. ಜಿಲ್ಲಾಡಳಿತ ಏನು ಅವರಿಗೆ ನೀವು ತಹಶೀಲ್ದಾರ್ ಅವರು ನೋಟಿಸ್ ಕೊಟ್ಟಿದ್ದಾರೆ, ನೀವು ಆ ಜಾಗನ ಎವಿಕ್ಟ್ ಮಾಡಿ ಅಂತೇಳಿ. ಅದ್ರ ವಿರುದ್ಧ ಅವರು ಸ್ಟೇ ಹೋಗಿದ್ದಾರೆ. ಹೈಕೋರ್ಟ್ ಸ್ಟೇ ಆಗಿದೆ. ಹೈಕೋರ್ಟ್ನವ್ರು ಕೂಡ ಸ್ಟೇ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಅವರಿಗೆ ಸ್ಟೇ ಆಗಿದೆ ನೋಟಿಸ್ಗೆ ಸ್ಟೇ ಕೊಟ್ಬಿಟ್ಟು ಯಾವುದೋ ಎವಿಕ್ಷನ್ ಮಾಡಬೇಡಿ ಅಂತೇಳಿ. ಆ ಜಾಗದಲ್ಲಿ ಒಳಗಡೆ ಇವತ್ತು ನಾವು ಕಾರ್ಯಕ್ರಮ ಏನು ಮಾಡಲಿಕ್ಕೆ ಬ್ಯಾನರು ಶಾಮಿಯಾನ ಹಾಕ್ತಾರೋ ಸಂದರ್ಭದಲ್ಲಿ ಈಗ ಜಿಲ್ಲಾಡಳಿತ ಬಂದು ನೀವು ambedkar ಸ್ಟ್ಯಾಚ್ಯೂನ ನಾವು ರಿಮೂವ್ ಮಾಡ್ತೀವಿ, ಇಲ್ಲಿ ನೀವು ಇಲ್ಲಿಗೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀರಿ ಅಂತೇಳಿ ಹೇಳಿದ್ದಾರೆ. ಮತ್ತೆ ನೋಡಿ, ಈ ವಿತೌಟ್ ಎನಿ ಇದು ಯಾವುದೇ ಸರ್ಕಾರಿ ಆದೇಶ ಇಲ್ಲ, ಯಾವುದೇ ಸರ್ಕಾರಿ ಆದೇಶ ಇಲ್ಲ. ಇದು ಕೋರ್ಟಿಗೆ ಹೋಗಿ due process of law court ಮುಖಾಂತರ ಆದೇಶ ತಂದಿಲ್ಲ ಡೆಮಾಲಿಷ್ಗೆ, ಅಥವಾ ಹೈಯರ್ ಅಥಾರಿಟಿಯಿಂದ ಆಗಲಿ ಇನ್ನೊಂದಾಗಲಿ ತಂದಿಲ್ಲ. ಸುಮೋಟೋ ತಹಶೀಲ್ದಾರ್ ಅವರು ಮತ್ತು AC ಅವರು ಬಂದು ಖಾಲಿ ಕೈಯಲ್ಲಿ ಬಂದು ಪೊಲೀಸರ ರಕ್ಷಣೆಯನ್ನು ತಗೊಂಡು ಬಂದು ನಾವು ಇಲ್ಲಿ ಡೆಮಾಲಿಷ್ ಮಾಡ್ತೀವಿ ಅಂತ ಬಂದಿದ್ದಾರೆ. ಹಾಗಾಗಿ ನಾವು ಕೇಳ್ಕೊಳ್ತಾ ಇದ್ದೇನೆಂದರೆ, ಒಂದು ಏನು ಸ್ಟೇ ಇದೆ, ಸ್ಟೇ ಇರೋದ್ರಿಂದ ವೆಕೇಟ್ ಮಾಡಿಸ್ಬಾರ್ದು ಅಂತ ಸ್ಟೇ ಇದೆ. ಆಗ ಏನು ಕಾಂಪೌಂಡ್ ಒಳಗಡೆ ಇರ್ತಕ್ಕಂಥ ಜಾಗದಲ್ಲಿ ಅವನು ಏನು ಬೇಕಾದರೂ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಒಂದು ವೇಳೆ ಅದು ಇಲ್ಲಿಗಲ್ ಅಂತ ಸರ್ಕಾರದ ಪರವಾಗಿ ತೀರ್ಪು ಬಂದರೆ ಹೈಕೋರ್ಟಲ್ಲಿ ಅವ್ರು ಏನು ಬೇಕಾದರೂ ಮಾಡ್ಕೊಳ್ಳಿ, ಅದು ಅವ್ರಿಗೆ ಸ್ವತಃ ಬಿಟ್ಟಿದ್ದು.
ಅಂತ ಇದ್ದಾರೆ ಪರ್ಮಿಷನ್ಗೋಸ್ಕರ. ಬಟ್ ಇದು ಅದೇ ಡಿಸ್ಪ್ಯೂಟೆಡ್ ಜಾಗ ಇದೆ. ಈಗ ಇನ್ನು ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಹಿಯರಿಂಗ್ ಸ್ಟೇಜಲ್ಲಿ ಇದೆ. ಸೊ ಕೋರ್ಟಿಗ ಎಷ್ಟೇ ಆರ್ಡರ್ ಕೊಟ್ಟಿದ್ದಾರೆ, ಎವಿಕ್ಷನ್ ತಹಸೀಲ್ದಾರ್ ಏನು ನೋಟಿಸ್ ಇಶ್ಯೂ ಮಾಡಿದರು, ಅದರ ಎಷ್ಟೇ ಆರ್ಡರ್ ಕೊಟ್ಟಿದ್ದಾರೆ. ಸೊ ಎಷ್ಟೇ ಆರ್ಡರ್ ಪ್ರಕಾರ ಅದೇ ಡಿಸ್ಪ್ಯೂಟೆಡ್ ಜಾಗ ಇದ್ದರೆ ನಮಗೆ ಏನು ಮಾಡೋಕ್ಕೆ ಬರಲ್ಲ. ಸೊ ನೋಡೋಣ. ಬಟ್ ಈಗ ಎಲೆಕ್ಷನ್ ಸಮಯದಲ್ಲಿ ಈ ಥರ ಪರ್ಮಿಷನ್ ಕೊಡೋಕ್ಕೆ ಕೂಡ ಡಿಸ್ಪ್ಯೂಟೆಡ್ ಜಾಗದಲ್ಲಿ ಬರಲ್ಲ.
ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು ಇಲ್ಲಿ ಚಿಕ್ಕಮಗಳೂರು ಕೇಂದ್ರದಲ್ಲಿ ಜಾಗ ಬೇಕು ಅಂತ ಹೇಳಿ ambedkar ಜನ ಸಂಸ್ಥೆಗೆ ಕೇಳ್ತಾ ಬಂದಿದೆ. ಇದು ಸುಮಾರು 13-14 ವರ್ಷದ ಹಿಂದೆ ಡಾಕ್ಟರ್ ambedkar ಜನ ಸಂಸ್ಥೆ ರಿಜಿಸ್ಟರ್ ಆಗಿದೆ ಜಿಲ್ಲಾ ವ್ಯಾಪ್ತಿಗೆ. ಇಲ್ಲಿ ಜಾಗ ಹುಡುಕಿ ಹೇಳಿ ಅಂತ ಹೇಳಿದ್ರು. ಹುಡುಕಿದಾಗ ಇಲ್ಲಿ 13 ಎಕರೆ ಜಾಗ ಇದೆ ಅಂತ ಹೇಳಿದ್ರು. ಇದಕ್ಕೆ ಸರ್ಕಾರ ಹೊಸದಾಗಿ ಬಂದ ಮೇಲೆ ಈ ಸರ್ಕಾರಕ್ಕೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು, ಕ್ಷೇತ್ರದ MLA ಅವರು, ಜಿಲ್ಲಾ ಆಡಳಿತ ಮತ್ತು ರೆವಿನ್ಯೂ ಮಿನಿಸ್ಟ್ರು, ರೆವಿನ್ಯೂ ಸೆಕ್ರೆಟ್ರಿ ಎಲ್ಲದಕ್ಕೂ ಅರ್ಜಿ ಕೊಟ್ಟು ಒತ್ತಾಯ ಮಾಡ್ತಾ ಬಂದಿದೆ ನಮ್ಮ ambedkar ಜನ ಸಂಸ್ಥೆ. ಈಗ ಆ ಹಿನ್ನೆಲೆಯಲ್ಲಿ ನಾಳೆ ambedkar jayanti ಆದ್ದರಿಂದ ಈ ಜಾಗ MLA ಅವರು ಕೂಡ ಬಹಳ ವೇದಿಕೆ ನಮಗೆ ಈ ಜಾಗ ನಾವು ದಲಿತರಿಗೆ ಏನು ambedkar ಜನ ಸಂಸ್ಥೆ ಕೇಳ್ಕೊಂಡು ಬಂದ್ವಿ, ಜಾಗ ಕೊಡ್ತೀವಿ, ನೀವೇ ಜಾಗ ಕೊಡಿ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಈ ಜಾಗ ಖಾಲಿ ಇತ್ತು, ಅದಕ್ಕೆ ಮಾಡಿಕೊಡಿ ಅಂತ ಕೇಳಿದ್ವಿ. ಮತ್ತು ಈಗ ಚುನಾವಣಾ ಟೈಮ್ ಆದ್ದರಿಂದ ಹೊರಗಡೆ ಎಲ್ಲೂ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಈ ಜಾಗದಲ್ಲಿ ಇದು ಈ ಜಾಗದ ಮೇಲೆ ಸ್ಟೇ ಇದೆ. ನಾವು ಕೇಳ್ಕೊಂಡ್ವಿ ನಾಳೆ ಒಂದು ಪ್ರೋಗ್ರಾಮ್ ಮಾಡ್ಕೋತೀವಪ್ಪ ಅಂತ. ಹಾಗಾಗಿ ಅವರ ಒಪ್ಪಿಗೆ ಮೇಲಿಂದ ನಾವಿಲ್ಲಿ ಮಾಡ್ತಾ ಇದ್ದೀವಿ.
ಬರಲೇಬೇಕು, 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 ಬರಲೇಬೇಕು. ಕದಲುವುದಿಲ್ಲ, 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 ಕದಲುವುದಿಲ್ಲ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ. Keep watch public impact. ನಮಸ್ಕಾರ.